ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ವಿಶ್ವ ಪರಿಸರ ದಿನ. ಪ್ಲಾಸ್ಟಿಕ್ಗೆ ಪರ್ಯಾಯಗಳಿವೆ, ಬಳಕೆಗೆ ಮನಸ್ಸು ಮಾಡಬೇಕಷ್ಟೇ. ಸಂಭ್ರಮವಲ್ಲ ಶೋಕಸಾಗರ. ಹನ್ನೊಂದು ಸಾವು, ಆರ್ ಸಿಬಿ ವಿಜಯೋತ್ಸವಕ್ಕೆ ಹರಿದು ಬಂದ ಅಭಿಮಾನಿಗಳ ಪಡೆ. ಕಾಲ್ತುಳಿತದಲ್ಲಿ ಹಲವರಿಗೆ ಗಂಭೀರ ಗಾಯ, ನೂಕು ನುಗ್ಗಲು ನಿಯಂತ್ರಿಸಲು ಪೊಲೀಸರಿಂದ ಲಾಠಿ ಪ್ರಹಾರ. ಕಾಲ್ತುಳಿತ ದುರಂತ, ಮ್ಯಾಜಿಸ್ಟ್ರೇಟ್ ತನಿಖೆಗೆ ಆದೇಶ. ದುರಂತದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಕಳವಳ. ಮೃತರಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರ, ಗಾಯಾಳು ಚಿಕಿತ್ಸೆ ವೆಚ್ಚ ಭರಿಸಲಿರುವ ಸರ್ಕಾರ. ಜೂನ್ ಇಪ್ಪತ್ತೊಂದರಿಂದ ಆಗಸ್ಟ್ ಹನ್ನೆರಡರವರೆಗೆ ಸಂಸತ್ನ ಮುಂಗಾರು ಅಧಿವೇಶನ. ಕೇಂದ್ರ ವಿಶೇಷ ಅಧಿವೇಶನ ಕರೆಯಲ್ಲ ಎಂದು ವಿಪಕ್ಷಗಳಿಗೆ ಪರೋಕ್ಷ ಸಂದೇಶ. ಫ್ರೆಂಚ್ ಓಪನ್ ಗಾಫ್ ಸೆಮೀಸ್ಗೆ ಕ್ವಾರ್ಟರ್ನಲ್ಲಿ ಅನ್ನಾ ಡೆನಿಲಿನಾ ಜೋಡಿಗೆ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಚಿನಾಬ್ ಸೇತುವೆ ನಾಳೆ ಪ್ರಧಾನಿ ನರೇಂದ್ರ ಮೋದಿಯಿಂದ ಉದ್ಘಾಟನೆ. ವಿಶ್ವದ ಅತ್ಯಂತ ಎತ್ತರದ ರೈಲು ಬ್ರಿಡ್ಜ್. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಗಣತಿ, ಜಾತಿ ಗಣತಿ ಆರಂಭ. ಎರಡ್ ಸಾವಿರದ ಇಪ್ಪತ್ತಾರರಿಂದ ಲಡಾಖ್, ಜಮ್ಮು ಕಾಶ್ಮೀರದಲ್ಲಿ ಗಣತಿ ಆರಂಭ, ಕೇಂದ್ರ ಗೃಹ ಸಚಿವಾಲಯ. ಇಂದಿರಾ ಕ್ಯಾಂಟೀನ್ನಲ್ಲಿ ಮೊಟ್ಟೆ ಪೂರೈಕೆ ಚಿಂತನೆ, ಸಚಿವ ರಹೀಂ. ನೂರ ಎಂಬತ್ತಾರು ಹೊಸ ಇಂದಿರಾ ಕ್ಯಾಂಟೀನ್ಗಳಿಗೆ ಅನುಮತಿ. ಆಪರೇಷನ್ ಸಿಂಧೂರ್ನಿಂದ ಪಾಕ್ ಸೇನೆಗೆ ತೀವ್ರ ಹಾನಿ, ವರದಿಯಿಂದ ಬಹಿರಂಗ. ಪಾಕಿಸ್ತಾನದ ಒಂಬತ್ತು ಯುದ್ಧ ವಿಮಾನಗಳು ಧ್ವಂಸ.